ಸ್ನೇಹಿತರೆ ನಮಸ್ಕಾರ. ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಏನಿದೆಯಲ್ಲ, ಇದ್ರ ಬಗ್ಗೆ ಇದನ್ನು ಗಣತಿ ಮಾಡಲಿಕ್ಕೆ ನಮ್ಮ ಮನೆಗೆ ಗಣತಿದಾರರು ನಿನ್ನೆ ಬಂದಿದ್ದರು. ಈ ಗಣತಿಗೆ ಸಂಬಂಧಪಟ್ಟಂತೆ ಮಾತನಾಡೋಣ. ಈ ಗಣತಿಯನ್ನು ಮಾಡಲಿಕ್ಕೆ ಸುಮಾರು 90 ನಿಮಿಷದಿಂದ 100-120 ನಿಮಿಷದವರೆಗೂ ತಗೊಳ್ತು. ನಮ್ಮನೇಲಿರ್ತಕ್ಕಂಥ 5 ಜನಕ್ಕೆ ಗಣತಿ ಮಾಡಲಿಕ್ಕೆ ಅಷ್ಟು ದೊಡ್ಡ ಸಮಯ, ದೀರ್ಘ ಸಮಯ ತಗೊಳ್ತು. ಇದು ಮೊದಲನೇ ಮನೆ ಆಗಿದ್ದರಿಂದ ಅವ್ರಿಗೆ ಸಮಯ ಜಾಸ್ತಿ ಆಯಿತು ಅಂತ ಅನ್ಕೋಬೋದು. ಆದರೂ ಸಹ ಇಲ್ಲಿರೋಂತಹ 60 ಎಲಿಮೆಂಟ್ಸ್ ಇದೆ, 60 ಪಾಯಿಂಟ್ಸ್ ಇದೆ ಅಂತ ಹೇಳಲಾಯಿತು. ಆದರೆ ಹಂಗೆ ನೋಡಿದ್ರೆ ಮನೆಯ ಸದಸ್ಯರಿಗೆ ಒಬ್ಬೊಬ್ಬರಿಗೂ ಸಹ ಹೆಚ್ಚು ಹೆಚ್ಚು ಪಾಯಿಂಟ್ಸ್ ಏನಿದ್ದಾವೆ ಅದರಲ್ಲೇ ಸಂಗ್ರಹ ಮಾಡುವಂಥ ಅಂಶಗಳು ಭಾಳ ಇದೆ ಅಂತ ಅನ್ನಿಸ್ತು ನಮಗೆ. ಎರಡನೇದು ಭಾಳ ಮುಖ್ಯವಾಗಿ OTPಯನ್ನು ತಗೊಳ್ಳೋವಂಥದ್ದು ಏನಿದೆಯಲ್ಲ, ನಮಗೆ ಗೊತ್ತಿದೆ OTP ಸೂಕ್ಷ್ಮವಾಗಿರೋಂಥದ್ದು. ಆಧಾರ್ ವ್ಯಾಲಿಡೇಷನ್ ಏನಿದೆ, ಆಧಾರ್ ವ್ಯಾಲಿಡೇಷನ್ನು ಮತ್ತು ಆಧಾರ್ ಸಂಬಂಧಪಟ್ಟಂತೆ KYC, know your customer ಅಂತ ಏನು ಮಾಡ್ತೀವಿ. ಸೊ ಅದು ಬ್ಯಾಂಕ್ ಮಾಡ್ತಾರೆ ಮತ್ತು ಬೇರೆ ಬೇರೆ ಇದು ಮಾಡ್ತಾರೆ, ಸರ್ಕಾರದ ಪ್ರತಿನಿಧಿಗಳು ಇವರು ಮಾಡ್ತಾ ಇದ್ದಾರೆ. ಆದರೆ ಒಂದು ಸರಿ ಆಗಲ್ಲ, ಇದು ಹಲವಾರು ಸರಿ ಆಗೋದ್ರಿಂದ ಇದು ನನಗೆ ಗೊತ್ತಿಲ್ಲ. ನಾವು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು, ಮತ್ತು ಇದು ನನಗೆ ನಾವು ಇದನ್ನು ಮೌಲ್ಯಯುತವಾಗಿ ನಾವು ಇದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವ್ರಿಗೆ ಸಹಕಾರ ಕೊಟ್ಟು ಇದನ್ನು ಮಾಡಿದ್ವಿ. ಇವತ್ತು ನಾವು ನೋಡಿದ್ರೆ ನಮ್ಮ ಅಪಾರ್ಟ್ಮೆಂಟ್ ಗ್ರೂಪ್ಗಳಲ್ಲಿ ಹಾಕಿದ ಸುಮಾರು ಜನ ಇದು ತುಂಬ ಸೆನ್ಸಿಟಿವ್ ಇನ್ಫಾರ್ಮೇಷನ್ನು, ನಾವು ಇದನ್ನು ಕೊಡಲ್ಲ, ನಾವು ಇದರಿಂದ ಹೊರಗೆ ಉಳಿತೀವಿ ಅನ್ನೋದು ಹೇಳ್ತಾ ಇದ್ದಾರೆ. ಇದು ಅವಶ್ಯಕತೆ ಇತ್ತಾ ಅನ್ನುವಂಥದ್ದು ನಮಗೆ, ಯಾಕಂದರೆ ಇದು ಸಂಗ್ರಹ ಮಾಡುವಂಥದ್ದು ಏನಿದೆ, ಇದು ಸಾಮಾಜಿಕ ಶೈಕ್ಷಣಿಕ ಗಣತಿ ಅಂತಂದಾಗ ಸಾಮಾಜಿಕ ಸ್ಥಿತಿ ಏನಿದೆ, ಶೈಕ್ಷಣಿಕ ಸ್ಥಿತಿ ಏನಿದೆ ಅಂತ ಸಂಗ್ರಹ ಮಾಡುವಂಥದ್ದು, ಅವ್ರು ಕೇಳಿದ್ದನ್ನು ಬರ್ಕೊಳ್ಳೋವಂಥದ್ದು, ಅಥೆಂಟಿಕೇಟ್ ಮಾಡಿ ಬರ್ಕೋಬೇಕು ಅನ್ನೋದು ಏನಿದೆ, ಈ ವ್ಯಕ್ತಿ ಹೌದು ಅಲ್ವಾ ಅನ್ನುವಂಥದ್ದು, ಅದು ಮೋಸ್ಟ್ಲಿ ಅದನ್ನು ಬ್ಯಾಂಕ್ಸ್ನವ್ರು ಮಾಡ್ತಾರೆ. ಅದು ತುಂಬ ಸೂಕ್ಷ್ಮವಾದ ಒಂದು ಮಾಹಿತಿ ಅದು. ಸೊ ಅದನ್ನು ಸಂಗ್ರಹ ಮಾಡ್ತಿರೋದ್ರಿಂದ ಹೆಚ್ಚು ಸಮಯನೂ ಆಗ್ತಾಯಿದೆ, ಜನಗಳಿಗೂ ಸಹ ಸ್ವಲ್ಪ ಕಷ್ಟನೂ ಆಗ್ತಾಯಿದೆ. ಇನ್ನೊಂದು ಮೂರನೇದು ಏನು ಅಂತ ಹೇಳಿದ್ರೆ, ಈಗ ಬೆಂಗಳೂರು ಅಂತ ನಗರದಲ್ಲಿ ನಿಮ್ಮ ಮನೇಲಿ ನೀವು ಕುರಿ ಸಾಕಿದ್ದೀರಾ, ಕೋಳಿ ಸಾಕಿದ್ದೀರಾ, ಇವೆಲ್ಲವೂ ಸಹ ಆಬ್ವಿಯಸ್ಲಿ ಬೇರೆ ಕಡೆಗೂ ಸಹ ಅದು ಬೇಕಾಗುತ್ತಾ ಅಂತ ಪ್ರೊಫೆಷನ್ ಕೇಳಿದಾಗ ಗೊತ್ತಾಗುತ್ತೆ ಏನು ಕೆಲಸ ಮಾಡ್ತಾ ಇದ್ದಾರೆ ರೈತರು ಅಂತ ಹೇಳಿದ್ರೆ ಅದರಲ್ಲೇ ಗೊತ್ತಾಗ್ಬೋದು. ಸೊ ನನಗನ್ಸುತ್ತೆ ಇದು ಬೇರೆ ಬೇರೆಯ ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು ಅನ್ನೋವಂಥ ದೃಷ್ಟಿಯಿಂದ, ಅಂದರೆ ಇದೆಲ್ಲವೂ ಮಾಹಿತಿ ಇದ್ದರೆ ಒಳ್ಳೆಯದು ನಮಗೆ, ಆ್ಯಸ್ ಎ ಗೌರ್ಮೆಂಟ್ ಪಾಲಿಸಿಗಳನ್ನ ಫ್ರೇಮ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಈ ಸಮೀಕ್ಷೆಯಲ್ಲೇ ಇವೆಲ್ಲವನ್ನೂ ಸೇರಿಸಿರೋದ್ರಿಂದ ಎಷ್ಟೋ ಸಾರಿ ಕುರಿ ಕೋಳಿ ಗಣತಿಗಳನ್ನು ಮತ್ತು ಎಷ್ಟು ಹಸುಗಳಿದೆ ಮತ್ತು ಇವು ಏನು ಜಾನುವಾರುಗಳು ಎಷ್ಟಿದೆ ಅನ್ನುವಂಥದ್ದನ್ನು ಸಂಗ್ರಹ ಮಾಡುವಂಥದ್ದು ಇದೆ ಅದು. ಆದರೆ ಇವುಗಳಲ್ಲೇ ಸೇರಿಸಿರೋದೇನಿದೆಯಲ್ಲ, ಅದು ಒಂದೇ ಸಾರಿ ತೊಗೊಳ್ಳೋವಂಥದ್ದು ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಮಾಡಿರ್ಬೋದೇನೋ, ಬಟ್ ಇದು ಸ್ವಲ್ಪ ಕಷ್ಟನೂ ಆಗುತ್ತೆ ಬೆಂಗಳೂರಿನಲ್ಲಿ. ಯಾಕಂದರೆ ಒಂದು ಇವತ್ತಿನ ನ್ಯೂಸ್ ಪೇಪರಲ್ಲಿ, ನಿನ್ನೆ ನನಗಾದ ಅನುಭವ ಇದು, ಇವತ್ತಿನ ನ್ಯೂಸ್ ಪೇಪರ್ಗಳಲ್ಲಿ ಮತ್ತು ಮೀಡಿಯಾದಲ್ಲಿ ನಾವು ಯೂಟ್ಯೂಬಲ್ಲಿ ಮತ್ತು ಚಾನಲ್ಗಳಲ್ಲಿ ನೋಡಿದ್ವಿ, ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಇದು ತುಂಬ ಜಾಸ್ತಿ ಆಗಿದೆ, ಸೆನ್ಸಿಟಿವ್ ಇನ್ಫಾರ್ಮೇಷನ್ನು ಸಹ ಅವರು ಕೊಡಲಿಕ್ಕೆ ಜ್ಯುವೆಲರಿ ಮತ್ತೊಂದು ಇವರೆಲ್ಲ ಪಾಸ್ ಮಾಡಿದ್ದಾರೆ. ಅವರು ಇದನ್ನು ಕಮ್ಮಿ ಮಾಡಿ ಅಂತ ಹೇಳಿದರೆ ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ. ನಾನು ಅಲ್ಲಿ ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೆ, ಇದು ಇಲ್ಲ, ಅದು ಕಮಿಷನರ್ ಅವ್ರಿಗೆ ಹೇಳಬೇಕು ಅನ್ನುವಂಥದ್ದು. ಸೊ ಇದನ್ನು ನೋಡಿದಾಗ ಏನಾಗ್ತದೆ, ಈಗ 70% ಆದಮೇಲೆ ಬದಲಾಯಿಸೋಕ್ಕಾಗತ್ತಾ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮೊದಲಿಗೇನೆ ಸಹ ಪ್ರಾರಂಭ ಆಗುವ ಮೊದಲಿಗೇನೆ ಈ ರೀತಿ ಮಾನ್ಯ ಸಚಿವರುಗಳು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಇವರು ಮನೆಗಳು ಮತ್ತು ಒಂದು ಹತ್ರ ತುಂಬ ಸೀನಿಯರ್ IAS officers ಇವರುಗಳನ್ನ ಮೊದಲು ಗಣತಿಯನ್ನು ಮಾಡಿದರೆ, ಸೊ ಇದರಷ್ಟು, ಯಾಕಂದರೆ ಟಾಪ್ ಲೆವೆಲ್ ಅವರೇನೆ ನಿರ್ಧಾರ ತಗೊಳ್ಳೋದು. ಸೊ ಆಗ ಇದನ್ನು ಚೇಂಜ್ ಮಾಡಿ ಈಗ ಏನು ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬದಲಾಯಿಸಿ ಅಂತ ಅನ್ನುವಂಥದ್ದು ಏನಿದೆಯಲ್ಲ, ಆಗ ಅದಕ್ಕೆ ಒಂದು ಬದಲಾವಣೆ ಆಗ್ತಿತ್ತೇನೋ ಸ್ಟಾರ್ಟ್ ಮೊದಲಿಗೆ ಮಾಡಿದ್ರೆ. ಈಗ 70% ಆದಮೇಲೆ ಈಗ ನಮ್ಮ ನಿನ್ನೆ ಗಣತಿದಾರ ಬಂದಾಗ ಹೇಳ್ತಿದ್ರು, ಸರ್ ಇದು ನೀವು ಕೊಡಲಿಲ್ಲ ಅಂದರೆ ಮುಂದಕ್ಕೆ ಹೋಗಲ್ಲ, ಇದು ನಮಗೆ ಆಗೋದಿಲ್ಲ ಅನ್ನೋವಂಥದ್ದು. ಸೊ ನಾವು ತುಂಬ ಸಮಾಧಾನವಾಗಿ ನಾವು ಅವ್ರಿಗೆ ಕೊಟ್ವಿ, ಯಾಕಂದರೆ ಅವ್ರಿಗೆ ಮೊದಲನೇ ಮನೆ, ಅವರು ಸ್ವಲ್ಪ ಕಲಿಕೆ ಆಗಲಿ ಅನ್ನೋಂಥ ಒಂದು ದೃಷ್ಟಿಯಿಂದ. ಆನ್ಲೈನ್ನಲ್ಲಿ ಮಾಡಲಿಕ್ಕೆ ಪ್ರಾವಿಷನ್ ಇದೆ ಅನ್ನುವಂಥದ್ದೇನಿದೆ, ಆನ್ಲೈನಲ್ಲಿ ಮಾಡಲಿಕ್ಕೆ ತುಂಬ ಒಳ್ಳೆಯದು ಅದು ಆನ್ಲೈನಲ್ಲಿ ಮಾಡೋದು. ಆದರೆ ಇದನ್ನು ತುಂಬ ಈವನ್ ಹಳ್ಳಿಗಳಲ್ಲೂ ಸಹ ಇವಾಗ ತುಂಬ ನಮ್ಮ ಟೆಕ್ನಾಲಜಿಯನ್ನು ಸಮರ್ಥವಾಗಿ ಬಳಸುವಂಥ ಜನ ತುಂಬ ಜಾಸ್ತಿ ಇದ್ದಾರೆ. ಇದನ್ನು ಪ್ರಚಾರ ಮಾಡಬೇಕಾಗಿತ್ತು. ಮಾಡಿದ್ರೆ ಆ್ಯಸ್ ಎ ಇಂಡಿವಿಜುವಲ್, ನನ್ನ ವಿಷಯ ಅಂತಲ್ಲ, ಯಾರೇ ಒಬ್ಬ ಸಾಮಾನ್ಯರು ಆನ್ಲೈನನ್ನು ನಾನು ಆನ್ಲೈನ್ ಮೂಲಕ ಮಾಹಿತಿ ಕೊಟ್ಟರೆ ನನಗೆ ಏನು, ನನಗೆ ಮೇ ಬಿ ಟ್ಯಾಕ್ಸ್, ಪ್ರಾಪರ್ಟಿ ಟ್ಯಾಕ್ಸಲ್ಲಿ ಅಥವಾ ಇನ್ಯಾವುದಾದ್ರೂ ಒಂದರಲ್ಲಿ ನಿಮಗೆ ಒಂದು 1% ರಿಬೇಟ್ ಸಿಗುತ್ತೆ ಅಂತನೋ, ಯಾಕಂದರೆ 400 ಸಮಥಿಂಗ್ ಕ್ರೋರ್ಸನ್ನು ಇದನ್ನು ಇನ್ವೆಸ್ಟ್ ಮಾಡ್ತಿರೋದ್ರಿಂದ ಇದನ್ನು ಮೊದಲು ಒಂದು ವಾರ ಇದನ್ನು ಅಭಿಯಾನ ಥರ ಮಾಡಿ ನೋಡಿ, ನಿಮಗೆ ಇದನ್ನು ಮಾಡಿದ್ರೆ ನಿಮ್ಗೊಂದಷ್ಟು ಈ ರೀತಿಯ ಬೆನಿಫಿಟ್ ಇದೆ. ಸೊ ಒಂದು ಫೀಲ್ಡ್ಸನ್ನು ಕಮ್ಮಿ ಮಾಡುವಂಥದ್ದು. ಸಾಮಾಜಿಕ ಶೈಕ್ಷಣಿಕ ಗಣತಿ ಅಂದಾಗ ಜಾತಿ, ಧರ್ಮ ಮತ್ತು ಸಮಾಜದಲ್ಲಿ ಅವರ ಸ್ಥಾನಮಾನ, ಏನು ಕೆಲಸ ಮಾಡ್ತಾರೆ, ಇದು ಕೆಲವು ಫೀಲ್ಡು. ಶಿಕ್ಷಣ ಅಂದಾಗ ಏನು ಅವರು ಓದಿದ್ದಾರೆ ಅನ್ನುವಂಥದ್ದು, ಇದು ತುಂಬ ಕಡಿಮೆ ಫೀಲ್ಡ್ ಇದ್ದರೆ ಚೆನ್ನಾಗಿತ್ತು ಅನ್ನುವಂಥದ್ದು. ಮತ್ತು ಆನ್ಲೈನ್ ಇದಕ್ಕೆ ಇದು ಏನು ಹೆಚ್ಚು ಪ್ರಚಾರ ಮಾಡಿ ಅವ್ರಿಗೆ ಯಾರು ಅದನ್ನು ತುಂಬ್ತಾರೆ ಅವ್ರಿಗೆ ಒಂದಷ್ಟು ಇನ್ಸೆಂಟಿವ್ ಥರನೋ ಅಥವಾ ಅವ್ರಿಗೊಂದು ಪ್ರೋತ್ಸಾಹ ಥರನೋ ಮಾಡಿದಾಗ, ಯಾಕಂದರೆ ಯಾರೂ ಅವ್ರ ಸಮಯ ಈಗ ಅವ್ರು ಬಂದಾಗಲೇ 1.5 ಗಂಟೆ ಆಗಿದೆ ಅಂದರೆ ಆನ್ಲೈನಲ್ಲಿ ತುಂಬಲಿಕ್ಕೂ ಅಷ್ಟೇ ಆಗುತ್ತೆ. ಹಲವಾರು ಸಾರಿ OTPಗಳು ಬಂದೇ ಬರುತ್ತೆ. ಬಟ್ ನಾವೇ ನಾವೇ ತುಂಬಬೇಕಾದ್ರೂ OTP ಬರದೇ ಇರೋ ಥರ ಮಾಡಿ ಮತ್ತು ಆನ್ಲೈನಲ್ಲೂ ಸರಳೀಕರಣ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿತ್ತು ಅನಿಸುತ್ತೆ. ಈವನ್ then ಈಗಲೂ ಸಹ, ಯಾಕಂದರೆ ಈಗ ಆಗಲೇ ಆಗಿರೋದ್ರಿಂದ ಇದನ್ನು ನಾವೇನೂ ಮಾಡಲಿಕ್ಕಾಗಲ್ಲ. ಬಟ್ ಈಗ ಸಾರ್ವಜನಿಕರು ನಾವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಮುಂದೆ ಈ ರೀತಿಯ ಗಣತಿಗಳನ್ನು ಪ್ಲ್ಯಾನ್ ಮಾಡಬೇಕಾದ್ರೆ ಒಂದಷ್ಟು ಪೈಲಟಿಂಗ್ ಮಾಡುವಂಥದ್ದೇನಿದೆ, ಒಂದು ಮನೆಗೆ ನನಗೆ ಕೇಳ್ಪಟ್ಟೆ ಹಳ್ಳಿಗಳಲ್ಲಿ ರೇಷನ್ ಕಾರ್ಡ್ ಇರೋ ಮನೆಗಳಿಗೆ ಸುಲಭ ಆಗುತ್ತೆ ಅನ್ನುವಂಥದ್ದು. ಆ ರೀತಿ ಹಳ್ಳಿಗಳಲ್ಲಿ ಎಷ್ಟು ಸಮಯ ತಗೊಳುತ್ತೆ, ಸಿಟಿಗಳಲ್ಲಿ ಎಷ್ಟು ಸಮಯ ತಗೊಳುತ್ತೆ, ಸಿಟಿಗಳಲ್ಲಿ ಏನು ಸಮಸ್ಯೆ, ನಮ್ಮ ಶಿಕ್ಷಕರು ಎಷ್ಟೋ ಶಿಕ್ಷಕರು ಅವರು ನಾಯಿಗಳಿಂದ ಕಚ್ಚಿಸ್ಕೊಂಡಿದ್ದಾರೆ, ಕೆಲವರು ಆಕ್ಸಿಡೆಂಟಲ್ಲಿ ಇದಾಗಿದ್ದಾರೆ, ತುಂಬ ಒತ್ತಡ ಇದೆ. ಎಷ್ಟೋ ಶಿಕ್ಷಕರಿಗೆ ಅದನ್ನು ಟೆಕ್ನಾಲಜಿಯನ್ನು ಬಳಸಲಿಕ್ಕೆ ಕೆಲವರಿಗೆ ಗೊತ್ತಿಲ್ಲ.
ಮತ್ತು ಇದೆಲ್ಲ ಒಂದು ರೀತಿಯಲ್ಲಿ ನಮ್ಮ ಶಿಕ್ಷಕರಿಗೂ ಸಹ ಬಹಳ ಒಂದು ತೊಂದರೆ ಆಗಿದೆ. ಇದು ಮುಗಿಲಿಲ್ಲ ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೂ ಸಹ ಪೋಷಕರಿಗೂ ಸಹ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಇದನ್ನು ಎಕ್ಸ್ಟೆಂಡ್ ಮಾಡಿದ್ರೆ, ಯಾಕಂದರೆ ರಜೆ ಇಲ್ಲ ಅವ್ರಿಗೆ, ಓಕೆ ಮಾಡಲೇಬೇಕು, ಅದು ಸರಿಯಾಗಿರುವಂಥ ಕ್ರಮ. ಆದರೆ ರಜೆಯ ಮುಗಿದ ಮೇಲೂ ಸಹ ಇದು ಆಗಲಿಲ್ಲ ಅಂದರೆ ಅದು ಕಷ್ಟ ಆಗುತ್ತೆ ಅನ್ನುವಂಥದ್ದೇನಿದೆ ಅದು. ಮತ್ತು ಇಲ್ಲಿ ಪಾಠ ಪ್ರವಚನಗಳಿಗೆ ಕಷ್ಟ ಆಗುತ್ತೆ. ಈ ಎಲ್ಲ ದೃಷ್ಟಿಯನ್ನು ಇಟ್ಕೊಂಡಾಗ ಈ ಥರದ ಒಂದು ದೊಡ್ಡ ಎಕ್ಸಸೈಸನ್ನು ನಮ್ಮ ಕರ್ನಾಟಕ ಸರ್ಕಾರ ನಾವು ಮಾಡ್ತಿರೋದ್ರಿಂದ ನಾವು ಸಾರ್ವಜನಿಕರು ನಾವೆಲ್ಲರೂ ಸಹ ಕೋಪ್ರೇಟ್ ಮಾಡೋದು ಸಹ ಭಾಳ ಮುಖ್ಯವಾಗಿರುವಂಥದ್ದು. ಮತ್ತು ಇದನ್ನು ಪ್ಲ್ಯಾನ್ ಮಾಡಬೇಕಾದ್ರೂ ಸಹ ಇನ್ನೊಂದಷ್ಟು ಹೆಚ್ಚಿನ ಒಂದು ತಯಾರಿ ಮೂಲಕ ಇದನ್ನು ಮಾಡುವಂಥದ್ದು, ಅಪಾರ್ಟ್ಮೆಂಟ್ಗಳಲ್ಲಿ ಅಲ್ಲಿರೋ ಸೊಸೈಟಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲರೂ ಸಹಕಾರ ಕೊಡಿ ಅನ್ನುವಂಥದ್ದು, ಆಮೇಲೆ ಅವೇರ್ನೆಸ್ ಕೊಡುವಂಥದ್ದು. OTP ಇಷ್ಟು ಸರಿ ಬರುತ್ತೆ, ಯಾರಿಗೂ ಗೊತ್ತೇ ಇಲ್ಲ, ಇದು ಏನೂ ಆಗಲ್ಲ, ಈ ಭರವಸೆ ಕೊಡುವಂಥದ್ದು ಏನಿದೆಯಲ್ಲ, ಯಾರಿಗೂ ಗೊತ್ತೇ ಇಲ್ಲ ಇದು. ನನಗೂ ನೆನ್ನೆ ಬಂದಾಗಲೇ ಗೊತ್ತಾಗಿದ್ದು OTP ಇಷ್ಟು ಸರಿ ಕೊಡಬೇಕಾಗತ್ತೆ ಅಂತ. ಸೊ ಅದನ್ನು ನಾನು ಮತ್ತೆ ನನಗೆ ನನ್ನ ಮಿತ್ರ ಶಿಕ್ಷಕರ ಜೊತೆಗೆ ನಾನು ಕೇಳ್ಕೊಂಡು ಹೌದು ಕೊಡಬೇಕಾಗತ್ತೆ ಅಂದಾಗ ನಾವು ಕೊಟ್ಟಿದ್ದಾಯಿತು. ಸೊ ಈಗ ನಾವು ಈ ಗಣತಿಗೆ ಪ್ರೋತ್ಸಾಹ ಸಹಕಾರ ಕೊಡೋದ್ರ ಜೊತೆಗೆ ಮುಂದಿನ ಒಂದು ಬಾರಿ ಇನ್ನಷ್ಟು ಎಚ್ಚರಿಕೆಯಿಂದ ಇದನ್ನು ಮಾಡಿದ್ರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯದೊಂದಿಗೆ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. Thank you so much. ನಮಸ್ತೆ.